ಟಿ. ನರಸೀಪುರ ತಾಲೂಕಿನ ಬನ್ನೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಚನ್ನಕೇಶವರವರ ಐವತ್ತೆರಡನೇ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಹಾಗೂ ಬೆಂಬಲಿಗರು ಅದ್ಧೂರಿಯಾಗಿ ಅಲ್ಲದೆ ಸಮಾಜಮುಖಿಯಾಗಿ ಆಚರಿಸಿದರು.
ಆಶೀರ್ವಾದ ಮಾಡಬೇಕು.
ಬೇಸಿಗೆಯ ತೀವ್ರ ಬಿಸಿಲಿನ ನಡುವೆ ವಡ್ಗಲ್ ರಂಗನಾಥ ಸ್ವಾಮಿ ಬೆಟ್ಟದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ನೀರಿನ ಕೊರತೆಯನ್ನ ಪರಿಹರಿಸಲು ನೂರಾರು ಕಾಡು ಮರಗಳಿಗೆ ಪುಟ್ಟ ಪುಟ್ಟ ಬುಟ್ಟಿಗಳನ್ನು ಕಟ್ಟಿಸಿ ನೀರು ತುಂಬುವ ಕಾರ್ಯವನ್ನ ಹಮ್ಮಿಕೊಂಡರು.
ನೋಡಿ.
ಬಿಡಿ ಸ್ವಲ್ಪ ಜೋರಾಗಿ.
ಇತ್ತ ನೋಡಿ ಅಣ್ಣ, ಇತ್ತ ಮುಂದೆ ನೋಡಿ, ಮುಂದೆ ನೋಡಿ ಈ ಕಡೆ.
ವಿಶಿಷ್ಟವಾದ ಆಚರಣೆ ಮಾಡ್ತಾ ಇರುವಂತ ಚೆನ್ ಚೆನ್ನಕೇಶವ ಅವ್ರಿಗೆ ನೂರು ವರ್ಷ ಭಗವಂತ ಆಯುಸ್ಸು ಆರೋಗ್ಯ ಕೊಟ್ಟು.
ಅಲ್ಲಿ ಪೂಜೆ ಸಾಮಾನು ಇಸ್ಕ ಕಾರ್ಲ್ ಹತ್ಮ ನಾವು ಹೋಮ.
ಈಗ ನೀವು ಹೋಗಿ ಪೂಜೆ ಮಾಡ್ಕೊಳ್ಳಿ.
ಈ ಮೂಲಕ ಚನ್ನಕೇಶವರ ಹುಟ್ಟುಹಬ್ಬವನ್ನ ಪರಿಸರ ಪಾಲನಾ ಸೇವೆಯಾಗಿ ಪರಿವರ್ತಿಸಿಕೊಂಡು ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ನೀಡಿದ್ದಾರೆ.
ನಮ್ಮ ಬನ್ನೂರು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ನಮ್ಮ ಬಿಡಿನಹಳ್ಳಿಯ ಚೆನ್ನಕೇಶವರವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಇಲ್ಲಿ ದಿವ್ಯ ನಮ್ಮ ಬನ್ನೂರು ಹೋಬಳಿಯ ದಿವ್ಯ ಸಾನ್ನಿಧ್ಯವಾದಂಥ ವಡ್ಗಲ್ ರಂಗನಾಥ ಸ್ವಾಮಿ ದೇವಸ್ಥಾನದ ಅರಣ್ಯದಲ್ಲಿ ಈ ಒಂದು ಪ್ರಾಣಿ ಪಕ್ಷಿಗಳಿಗೆ ಕುಡಿಯುವ ನೀರಿನ ತೊಟ್ಟಿಯನ್ನು ಇಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಎಲ್ಲರೂ ಹಲವಾರು ಸ್ನೇಹಿತರುಗಳು ಬಂದು ನಾವು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಅವ್ರ ಹುಟ್ಟುಹಬ್ಬಕ್ಕೆ ಈ ಒಂದು ಮಾಡಿರುವಂಥ ಕಾರ್ಯಕ್ರಮ ಬಹಳ ಯಶಸ್ವಿಯಾದಂಥ ಕಾರ್ಯಕ್ರಮ. ಯಾಕೆಂತಂದರೆ ಬೇಸಿಗೆಗಳಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಒಂದು ನೀರು ಕೊಡುವಂಥ ಉತ್ತಮವಾದಂಥ ಕೆಲಸ ಇನ್ನೊಂದಿಲ್ಲ. ನೀರು ದಾನವೇ ಮುಖ್ಯ ದಾನವಾಗಿರೋದ್ರಿಂದ ಪ್ರಾಣಿ ಪಕ್ಷಿಗಳು ಹರಸಿ ಅವ್ರಿಗೆ ಮುಂದೆ ಅವರ ಜೀವನದ ಯಶಸ್ಸು ಉತ್ತುಂಗ ಆಗಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಅವ್ರಿಗೆ ಒಂದು ಹುಟ್ಟುಹಬ್ಬದ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತೇನೆ.
ಈ ಸಂದರ್ಭದಲ್ಲಿ ಬೆಂಬಲಿಗರು ಮಾತನಾಡಿ, ಚನ್ನಕೇಶವರು ಹಲವು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠೆಯಿಂದ ಕಾರ್ಯನಿರ್ವಹಿಸುತ್ತಿರುವ ಸಮರ್ಪಿತ ನಾಯಕರಾಗಿದ್ದು, ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ರಾಜಕೀಯ ಸ್ಥಾನಮಾನ ಲಭಿಸಲಿ ಎಂದು ಆಶೀರ್ವದಿಸಿದರು.
ನಮ್ಮೆಲ್ಲ ನಾಯಕರು, ನಮ್ಮೆಲ್ಲರ ಮಾರ್ಗದರ್ಶಕರು, ನಮ್ಮ ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದ ಬನ್ನೂರು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯರು ಆದಂತಹ ಬೀಡ್ನಳ್ಳಿ ಚೆನ್ನಕೇಶವಣ್ಣನವ್ರದ್ದು ಇವತ್ತು ಹುಟ್ಟುಹಬ್ಬ. ಈ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಬನ್ನೂರು ಟೌನಿನ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಅಭಿಮಾನಿ ಬಳಗ ಹಾಗೂ ನಿಷ್ಠಾವಂತ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯರು ಹಾಗೂ ಯುವಕ ಮಿತ್ರರಿಂದ ಅವರಿಗೆ ಹುಟ್ಟುಹಬ್ಬದ ಒಂದು ಶುಭಾಶಯಗಳನ್ನು ತಿಳಿಸುತ್ತಾ, ಈ ಹುಟ್ಟುಹಬ್ಬನ ಶುಭಾಶಯಗಳಲ್ಲಿ ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಹಾಗೂ ಶ್ರೀ ವಡ್ಗಲ್ ರಂಗನಾಥ ಸ್ವಾಮಿ ಅವರಿಗೆ ಹೆಚ್ಚು ಆಯಸ್ಸು ಆರೋಗ್ಯವನ್ನು ಕೊಟ್ಟು ಈ ಒಂದು ನಮ್ಮ ಸರ್ಕಾರದಲ್ಲಿ ಇನ್ನೂ ಉತ್ತಮವಾದ ಹುದ್ದೆ ಸಿಗ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ಈ ಒಂದು ಸಂದರ್ಭದಲ್ಲಿ ಒಂದು ಈ ಒಂದು ದಿವ್ಯ ಸಾನ್ನಿಧ್ಯ ಆಗಿರುವಂತಹ ಶ್ರೀ ವಡ್ಗಲ್ ರಂಗನಾಥ ಸ್ವಾಮಿ ಬೆಟ್ಟದಲ್ಲಿ ಒಂದು ಪ್ರಾಣಿ ಪಕ್ಷಿಗಳಿಗೆ ಕುಡಿಯ ನೀರುವ ವ್ಯವಸ್ಥೆಯನ್ನ ಮಾಡಿರುವಂಥದ್ದು ತುಂಬಾ ಒಂದು ವಿಶೇಷವಾದ ಸಂಗತಿ. ಯಾಕೆಂದ್ರೆ ಈ ಸಂದರ್ಭದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ನೀರು ಸಿಗುವುದು ಬಹಳ ಕಷ್ಟ. ಇದನ್ನ ಸರಳವಾಗಿ ಆಚರಿಸಕ್ಕೆ ನಮ್ಮ ಎಲ್ಲಾ ಯುವಕ ಮಿತ್ರರು ಹಾಗೂ ನಮ್ಮ ಎಲ್ಲ ಪಕ್ಷದ ಮುಖಂಡರು ಸಹಕಾರ ನೀಡಿದ್ದಾರೆ. ಅದಕ್ಕೂ ಕೂಡ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಶುಭಾಶಯನ ಕೋರ್ತಾ ಈ ಕಾರ್ಯಕ್ರಮವನ್ನ ಇನ್ನೂ ಮುಂದಿನ ಯುವಕರು ಹಾಗೂ ಎಲ್ಲ ನಮ್ಮ ಪಕ್ಷದ ನಾಯಕರು ಮುಂದುವರ್ಸ್ಕೊಂಡು ಹೋಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಶುಭವನ್ನ ಕೋರಿ ಹಾರೈಸ್ತಾ ಇದ್ದೇನೆ.
ನಮ್ಮ ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದ ಬನ್ನೂರು ಬ್ಲಾಕು ಅಧ್ಯಕ್ಷರಾದಂಥ ನಮ್ಮ ಹಿರಿಯರಾದಂಥ ಅಣ್ಣ ಅಣ್ಣನಿಗೆ ಸಮಾನವಾದಂಥ ಬಿ ಚೆನ್ನಕೇಶವಣ್ಣ ಅವರದು ಹುಟ್ಟುಹಬ್ಬದ ವಿಶೇಷವಾಗಿ ಇವತ್ತು ಪಕ್ಷಿಗಳಿಗೆ, ಪ್ರಾಣಿಗಳಿಗೆ, ಯಾರಿಗೇ ಆಗಲಿ ನೀರಿನ ಅಭಾವ ಇರುತ್ತೆ ಬೇಸಿಗೆ ಕಾಲದಲ್ಲಿ. ಅಂಥ ಸಂದರ್ಭದಲ್ಲಿ ಆಡಂಬರದ ಹುಟ್ಟುಹಬ್ಬ ಮಾಡೋದು ಬೇಡ, ಒಂದು ವಿಶೇಷವಾಗಿರಲಿ ಮತ್ತು ಮುಂದಿನ ಪೀಳಿಗೆಗೆ ಇದು ಸ್ಫೂರ್ತಿಯಾಗಲಿ ಅಂತ ಹೇಳಿ ಯುವಕರು ಇನ್ನು ಮುಂದೆ ಇದೇ ಥರ ಹುಟ್ಟುಹಬ್ಬನ ಆಚರಿಸ್ಕೊಳ್ಳಿ ಅನ್ನೋ ಥರ ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಎಲ್ಲ ಭಾಗವಹಿಸಿದ್ದೀವಿ. ಅವ್ರಿಗೆ ದೇವರು ಚಾಮುಂಡೇಶ್ವರಿ ಮತ್ತು ವಡ್ಗಲ್ ರಂಗನಾಥ ಸ್ವಾಮಿ ದೇವರು ಎಲ್ಲ ದೊಡ್ಡ ದೊಡ್ಡ ಹಿರೀಕರು ಇದ್ದಾರೆ, ಅವರೆಲ್ಲ ಆಶೀರ್ವಾದ ಮಾಡಲಿ ಅಂತ ಹೇಳಿ ಅವ್ರಿಗೆ ಇನ್ನೂ ಉನ್ನತವಾದಂಥ ಸ್ಥಾನ ಸಿಗಲಿ ಅಂತ ಹೇಳಿ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಅವ್ರಿಗೆ ವಿಶೇಷವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ.
ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಚೆನ್ನಕೇಶವಣ್ಣವರು ಬನ್ನೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಗ್ಯಾರಂಟಿ ಯೋಜನಾ ಸದಸ್ಯರು ಆದ ನಮ್ಮ ಆತ್ಮೀಯ ಸ್ನೇಹಿತರಾದ ಚೆನ್ನಕೇಶವಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಈ ಹುಟ್ಟುಹಬ್ಬದ ಪ್ರಯುಕ್ತ ವಡ್ಗಲ್ ರಂಗನಾಥ ಸ್ವಾಮಿ ದೇವಾಲಯದ ಆವರಣದಲ್ಲಿರುವ ಆವರಣದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ನೀರು ಹಾಕುವ ಮುಖಾಂತರ ಅವರ ಹುಟ್ಟುಹಬ್ಬಗಳನ್ನ ಆಚರಿಸ್ತಾ ಇದ್ದೀವಿ. ಚೆನ್ನಕೇಶವಣ್ಣವರಿಗೆ ಇನ್ನು ಮುಂದೆ ಈ ತಾಯಿ ಚಾಮುಂಡೇಶ್ವರಿ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಇನ್ನು ಮುಂದೆ ಇನ್ನೂ ಹೆಚ್ಚಿನ ಹುದ್ದೆಗಳಿಗೆ ಹೋಗಿ ಜನಸೇವೆ ಮಾಡಲಿ ಅನ್ಕೊಂಡು ಕೇಳ್ಕೊಳ್ತಾ ಈ ಇದು ಬಕೆಟ್ಗಳನ್ನ ಕಟ್ತಾ ಇರೋ ಉದ್ದೇಶ ಏನಪ್ಪಾ ಅಂದ್ರೆ, ಈ ಬರಗಾಲದಲ್ಲಿ, ಈ ಬೇಸಿಗೆ ಕಾಲದಲ್ಲಿ ಹಳ್ಳಿಗಳಲ್ಲಿ ಈ ಭಾಗದಲ್ಲಿ ನೀರು ಸಿಗದೆ ಇರುವಂತ ಜಾಗಗಳಿಗೆ ಬಂದಿದ್ದೀವಿ. ಇಲ್ಲಿ ಈ ಬಕೆಟ್ಗೆ ನೀರು ಹಾಕುವ ಮುಖಾಂತರ ಪ್ರಾಣಿ ಪಕ್ಷಿಗಳಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ತಾ ಮಾಡ್ತಾ ಇದ್ದೀವಿ. ಇವತ್ತು ನಾವು ನೀರು ಹಾಕ್ಬಿಟ್ಟು ಹೋಗಿರ್ತೀವಿ. ಇನ್ನು ಮುಂದೆ ಇಲ್ಲಿ ಓಡಾಡುವಂತ ಸ್ನೇಹಿತರುಗಳಾಗ್ಬೋದು ಅಥವಾ ಬೇರೆ ಯಾರಾದ್ರೂ ಓಡಾಡ್ತಾ ಇರುವಂತವ್ರು ಯಾವ್ದ್ರಲ್ಲಿ ಖಾಲಿಯಾಗಿರುತ್ತೆ, ಆಕಸ್ಮಿಕ ಇಲ್ಲ ಬಂದಾಗ ಹೋದಾಗ ನೋಡ್ಕೊಂಡು ಅದಕ್ಕೆ ಮತ್ತೆ ಅವರು ನೀರ್ ಹಾಕ್ಲಿ ಅಂತ ಹೇಳ್ತಾ, ಇನ್ನೂ ಹುಟ್ಟುಹಬ್ಬ ಆಚರಿಸ್ಕೊಳ್ ಆಚರಿಸ್ಕುವಂತ ನಮ್ಮ ಸ್ನೇಹಿತರಾಗ್ಬೋದು, ಹಲವಾರು ಬೇರೆ ಯಾರೇ ಆಗಿರ್ಬೋದು, ಅವರು ಊರಲ್ಲಿ ನಿಂತ್ಕೊಂಡು ಕೇಕ್ ಕಟ್ ಮಾಡ್ಕೊಂಡು ಇನ್ನೊಂದು ಮಾಡ್ಕೊಂಡು ಅಲ್ಲಿ ಎಣ್ಣೆ ಹೊಡ್ಕೊಂಡು ಇನ್ನೊಂದು ಮಾಡಿದ್ರ ಬದಲು ಈ ತರ ಪ್ರಾಣಿ ಪಕ್ಷಿಗಳು ಬೇಸಿಗೆ ಕಾಲದಲ್ಲಿ ನೀರಿಲ್ದನೆ ಪ್ರಾಣ ಕಳ್ಕೊಬಿಡ್ತಾ ಇದ್ದಾವೆ, ಸತ್ತೋಯ್ತಾ ಇದ್ದಾವೆ. ಅವಕ್ಕೆ ಇನ್ನೂ ಹೆಚ್ಚಿನ ರೀತಿ ಬೇರೆ ಯಾರಾದ್ರೂ ಕೂಡ ಇನ್ನೂ ಹೆಚ್ಚಿನ ರೀತಿ ಬಕೆಟ್ಗಳು ಕಟ್ಬೋದು ಅಥವಾ ಕೊಂಜಿಗಳು ಕಟ್ಬೋದು. ಇದನ್ನ ಕಟ್ಟುವ ಮುಖಾಂತರ ಹುಟ್ಟುಹಬ್ಬಗಳನ್ನ ಆಚರಿಸ್ಕೊಳ್ಳಿ ಅಂತ ಹೇಳ್ತಾ ಚನ್ನಕೇಶವಣ್ಣನವರಿಗೆ ನಾವು ಹುಟ್ಟುಹಬ್ಬಗಳ ಶುಭಾಶಯಗಳನ್ನ ಹೇಳ್ತಾ.
ವಡ್ಗಲ್ ರಂಗನಾಥ ಸ್ವಾಮಿ ಅವ್ರಿಗೆ ನಮಿಸುತ್ತಾ ಹಾಗೂ ನನ್ನ ಎಲ್ಲ ಸ್ನೇಹಿತರು ಸೇರಿ, ಎಲ್ಲ ಗೆಳೆಯರು ಸೇರಿ ನನ್ನ ಐವತ್ತೆರಡನೇ ಹುಟ್ಟುಹಬ್ಬವನ್ನು ವಡ್ಗಲ್ ರಂಗನಾಥ ಬೆಟ್ಟದ ಸ್ಥಳದಲ್ಲಿ ಈ ದಿವಸ ಪ್ರಾಣಿ ಪಕ್ಷಿಗಳಿಗೆ ನೀರುಣಿಸಲು ಬೇಸನ್ಗಳನ್ನು ಇಟ್ಟು ನಮ್ಮ ಸ್ನೇಹಿತರಲ್ಲೆಲ್ಲ ನನ್ನ ಹುಟ್ಟುದ ಹಬ್ಬ ಹುಟ್ಟುಹಬ್ಬವನ್ನು ಆಚರಿಸ್ತಾವ್ರೆ. ಆ ದೆಸೆಯಿಂದ ಅವ್ರಿಗೆಲ್ಲ ನನ್ನ ಹೃತ್ಪೂರ್ವಕ ವಂದನೆಗಳನ್ನ ಈ ದಿವಸ ಹೇಳ್ತಾ ಇದ್ದೀನಿ.